Kalpas ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಕಡಲೆ ಹಿಟ್ಟಿನಿಂದ ಕುರುಮ್ ಕುರುಮ್ ಕ್ರಿಸ್ಪಿಯಾದಂತಹ ಸ್ನ್ಯಾಕ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಬೌಲ್ಗೆ ನಾನು 2 ಕಪ್ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟ್ ಕರೆಕ್ಟಾಗಿ ನೋಡ್ಕೊಳ್ಳಿ. 1 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅಜ್ವಾಯಿನ್ನು ಅರ್ಧ ಟೀ ಸ್ಪೂನು. ಕೈಯಲ್ಲಿ ಈ ರೀತಿ ಉಜ್ಜಿ ಹಾಕೋದ್ರಿಂದ ಅದ್ರ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. 2 ಟೀ ಸ್ಪೂನಿನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕಪ್ಪು ಎಳ್ಳು ಕೂಡ ನೀವು ಹಾಕ್ಕೋಬೋದು, ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನ್ನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ 1 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಟೀ ಸ್ಪೂನ್ನಲ್ಲಿ. ಎಣ್ಣೆ ನೋಡಿ, ನಾನು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ಹಾಗೂ ಗೋಧಿ ಹಿಟ್ಟು ತೊಗೊಂಡು ಅದರಲ್ಲಿ ಕಾಲು ಕಪ್ಪು, ಕರೆಕ್ಟಾಗಿ ಕಾಲು ಕಪ್ಪಿನಷ್ಟು ಕಾಯ್ದ ಎಣ್ಣೆ ಇದು. ಚೆನ್ನಾಗಿ ಕಾಯ್ದ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರುತ್ತೆ ಎಣ್ಣೆ, ಹಾಕ್ಕೊಂಡು ಕೂಡಲೇ ಕೈನ ಅದರ ಒಳಗೆ ಹಾಕಬಾರ್ದು. ನೋಡಿ, ಹಿಟ್ಟಿನ ಸಹಾಯದಿಂದ ಈ ರೀತಿ ಕಲಿಸ್ಕೋಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಎಣ್ಣೆ ಇರುತ್ತೆ, ಹುಷಾರು ಮಾಡುವಾಗ. ನೋಡಿ, ನಾನೆಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳು ಆದರೆ ಕಷ್ಟ, ಆದ್ದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಇನ್ನೂ ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಹದಕ್ಕೆ ಬರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿದೆ. ನೋಡಿ, ಈ ಥರ ಬಂದಾಗ ನೀರು ಹಾಕ್ಕೋಬಾರ್ದು ಇನ್ನು. ನೋಡಿ, ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಯಾಗಿದೆ. ಚಪಾತಿ ಹಿಟ್ಟಿನ ಹದಕ್ಕೆ ಒಟ್ಟಿನಲ್ಲಿ ಆ ರೀತಿಯಾಗಿ ಕಲಿಸ್ಕೊಂಡ್ರೆ ಆಯಿತು. ಈಗ ಇದನ್ನು ನಾವು ಲಟ್ಟಿಸ್ಕೋಬೇಕಾಗತ್ತೆ. ಒಂದು ದಪ್ಪ ಉಂಡೆ ತಗೊಂಡಿದ್ದೀನಿ ನೋಡಿ, ಇಷ್ಟು ಗಾತ್ರದ ಉಂಡೆ ತಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಎರಡು ಕಡೆಗೂ ಕೂಡ ಗೋಧಿ ಹಿಟ್ಟನ್ನು ಈ ರೀತಿ ಮಾಡ್ಕೋಬೇಕು. ತುಂಬ ಗೋಧಿ ಹಿಟ್ಟನ್ನು ಹಾಕ್ಕೋಬಾರ್ದು. ಲಟ್ಟಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ಲಟ್ಟಿಸ್ಕೋಬೇಕು. ಎಲ್ಲ ಕಡೆ ಒಂದೇ ಸಮನಾಗಿ ಬರುವಂತೆ ಲಟ್ಟಿಸ್ಕೋಬೇಕು. ತುಂಬ ಸುಲಭವಾಗಿ ಇದನ್ನು ಲಟ್ಟಿಸ್ಕೋಬಹುದು, ಕಿತ್ತೋಗೋದಿಲ್ಲ. ಹಿಟ್ಟನ್ನು ಕರೆಕ್ಟಾಗಿ ಹಾಕ್ಕೊಂಡು ಲಟ್ಟಿಸ್ಕೊಂಡ್ರೆ ಆಯಿತು.
ನೋಡಿ, ನಾನು ಎಲ್ಲ ಕಡೆ ಒಂದೇ ಸಮನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಲಟ್ಟಿಸ್ಕೊಂಡಾಯ್ತು. ಇದನ್ನು ನೋಡಿ, ಇಷ್ಟು ದಪ್ಪವಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಒಂದು ಚಿಕ್ಕ ಮುಚ್ಚಳ ತಗೊಂಡಿದ್ದೀನಿ ನೋಡಿ. ಇದರಲ್ಲಿ ನಾನು ಈ ಥರ ನೋಡಿ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಪಾನಿಪುರಿ ಥರ ಅಷ್ಟು ಅಗಲ ಬರುತ್ತೆ ಅಷ್ಟೇ. ಇದು ತುಂಬ ಅಗಲ ಮಾಡ್ಕೊಳ್ತಾ ಇಲ್ಲ. ನೀವು ಯಾವ ಶೇಪ್ ಬೇಕಾದರೂ ಇದನ್ನು ಮಾಡ್ಕೋಬೋದು. ಚಾಕುನಿಂದ ಕಟ್ ಮಾಡ್ಕೋಬೋದು ಅಥವಾ ಈ ರೀತಿ ಮಾಡ್ಕೋಬೋದು. ಇಲ್ಲ ಅಂದರೆ ನಿಪ್ಪಟ್ಟು ಬರುತ್ತಲ್ವ, ಅಷ್ಟು ದೊಡ್ಡದಾಗಿ ಕೂಡ ನೀವು ಮಾಡ್ಕೋಬೋದು. ನಾನು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಇವಾಗ ರಜೆ ಇರುತ್ತೆ ಅಲ್ವಾ ಮಕ್ಕಳಿಗೆ, ಆದ್ದರಿಂದ ಈ ಥರ ಎಲ್ಲ ಮಾಡಿಟ್ರೆ ತುಂಬ ಖುಷಿಯಾಗಿ ಮಕ್ಕಳು ಅದನ್ನು ತಿಂತಾರೆ. ಈ ಥರ ಸ್ನ್ಯಾಕ್ಸ್ ಎಲ್ಲ ಮಾಡಿಟ್ರೆ ನಿಮ್ಮ ಮಕ್ಕಳಿಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ರೀತಿ ನೀವು ಮಾಡಿ. ಈಗ ನೋಡಿ, ಎಕ್ಸ್ಟ್ರಾ ಎಲ್ಲ ತೆಗೆದಿದ್ದೀನಿ. ಇದು ಎಣ್ಣೆಗೆ ಹಾಕಿದಾಗ ಸ್ವಲ್ಪ ಉಬ್ಬುತ್ತೆ ಅಂದ್ಬಿಟ್ಟು ಫೋರ್ಕ್ ಸಹಾಯದಿಂದ ಒಂದು 4 ಕಡೆ ಈ ರೀತಿ ಮಾಡಿಕೊಂಡ್ರೆ, 3ರಿಂದ 4 ಕಡೆ ಈ ರೀತಿ ಮಾಡ್ಕೋಬೇಕು. ಆವಾಗ ಉಬ್ಬೋದಿಲ್ಲ, ಎಣ್ಣೆಗೆ ಹಾಕಿದಾಗ ಇದು ಉಬ್ಬೋದಿಲ್ಲ. ಎಲ್ಲದನ್ನು ಇದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಮಾಡ್ಕೊಂಡಾಯಿತು. ಒಂದು ಪ್ಲೇಟ್ಗೆ ಇದನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದರ ಮೇಲೆ ಒಂದು ಹಾಕಿದ್ರೂ ಕೂಡ ಏನೂ ತೊಂದರೆ ಆಗೋದಿಲ್ಲ, ಒಂದಕ್ಕೊಂದು ಅಂಟೋದಿಲ್ಲ. ಎಲ್ಲದನ್ನು ಹೀಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮಾಡಿಟ್ಕೊಂಡ್ರೆ ಆಯಿತು. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಎಣ್ಣೆ ಕಾಯ್ದಿದೆಯಾ ಅಂತ ಚೆಕ್ ಮಾಡೋದಕ್ಕೆ ಒಂದು ಚಿಕ್ಕ ಉಂಡೆ ಹಾಕಿದ್ದೀನಿ. ಅದು ಎಣ್ಣೆಯಲ್ಲಿ ಮೇಲ್ಗಡೆ ತೇಲ್ಕೊಂಡು ಬಂದರೆ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಅಂತ ಅರ್ಥ. ಮೀಡಿಯಮ್ ಫ್ಲೇಮ್ನಲ್ಲೇ ಎಣ್ಣೆನ ನೀವು ಕಾಯೋದಕ್ಕೆ ಇಡಬೇಕು. ಇಟ್ಟಾಗ ಈಗ ನೋಡಿ, ನಾನು ಮಾಡಿಕೊಂಡಂತಹ ಈ ಸ್ನ್ಯಾಕ್ಸ್ ಎಲ್ಲ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಿನ ಚಿಕ್ಕ ಚಿಕ್ಕ ನಿಪ್ಪಟ್ಟು ಅಂತ ಹೇಳ್ಬೋದು ಅಲ್ವಾ, ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಇದು. ಸ್ವಲ್ಪ ಹೊತ್ತು ಹೀಗೆ ಇದು ಒಂದೇ ಕಡೆ ಬೇಯಿಸ್ಕೋಬೇಕು, ನಾವು ತಿರುಗಿಸ್ಕೋಬಾರ್ದು ಸಡನ್ನಾಗಿ. ನೋಡಿ, ಇಷ್ಟೊಂದು ಹಾಕಿದ್ದೀನಿ, ಅಷ್ಟು ಕೂಡ ಚೆನ್ನಾಗಿ ಬೇಯುತ್ತೆ, ಏನೂ ತೊಂದರೆ ಆಗೋದಿಲ್ಲ. ಸ್ವಲ್ಪ ಬೆಂದ ನಂತರ, ಈ ಥರ ಬೆಂದ ನಂತರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆ ಎಣ್ಣೆ ಜಾಸ್ತಿ ಒಂಥರ ಮೇಲ್ಗಡೆ ಒಕ್ಕುತ್ತಾ ಇರುತ್ತಲ್ವ, ಅದೆಲ್ಲ ಕ್ರಮೇಣ ಕಡಿಮೆ ಆಗುತ್ತೆ, ಬೆಂದ ಹಾಗೆ ಕ್ರಮೇಣ ಕಡಿಮೆ ಆಗುತ್ತೆ. ಇವಾಗ ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಹಾಗೆ ಬಿಡಬೇಕು. ಗೋಧಿ ಹಿಟ್ಟಿನ ಬದಲಾಗಿ ನೀವು ಮೈದಾ ಕೂಡ ಉಪಯೋಗಿಸ್ಬೋದು. ಆರೋಗ್ಯದ ದೃಷ್ಟಿಯಿಂದ ಗೋಧಿ ಹಿಟ್ಟನ್ನು ಉಪಯೋಗಿಸಿ. ನೋಡಿ, ಹಾಗೇ ಬೇಯ್ತಾ ಇದೆ ಕ್ಲೀನಾಗಿ. ಸ್ವಲ್ಪ ಈ ಥರ ಕಲರ್ ಬಂದಾಗ ಮತ್ತೆ ಒಂದು ಸಲ ತಿರುವಿ ಹಾಕ್ಕೊಂಡ್ರೆ ಆಯಿತು. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ.
ಒಂದು ಅರ್ಧ ನಿಮಿಷ ಸಾಕು. ಈ ಕಡೆ ತಿರುವಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬೆಂದ ನಂತರ ಎಲ್ಲವುದನ್ನು ನಾನಿವಾಗ ತೆಕ್ಕೊಳ್ತೀನಿ ಇದನ್ನೆಲ್ಲ. ಈಗ ನೋಡಿ, ಕರೆಕ್ಟಾಗಿ ಬೆಂದಿದೆ ಇದು. ಇದನ್ನೆಲ್ಲ ತೆಗೆದು ಒಂದು ಜಾಲರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಕ್ಲೀನಾಗಿ ಇಳಿಯುತ್ತೆ ಈ ರೀತಿ ಒಂದು ಎಕ್ಸ್ಟ್ರಾ ಜಾಲರಿಗೆ ನಾವು ಹಾಕ್ಕೊಳ್ಳೋದ್ರಿಂದ. ಹೀಗೆ ನಾನು ಎಲ್ಲ ಚಿಕ್ಕ ಚಿಕ್ಕ ಕಡಲೆ ಹಿಟ್ಟಿನ ನಿಪ್ಪಟ್ಟನ್ನು ಕೂಡ ಎಣ್ಣೆಯೊಳಗೆ ನೋಡಿ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವೊಂದು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಎಣ್ಣೆ ಒಳಗೆ ಕರೆದು ಬಿಡ್ಬೋದು. ತುಂಬ ಈಸಿ ಈ ರೆಸಿಪಿ ಮಾಡೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ನಮಗೂ ಟೀ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ಬೆಂದಿದೆ. ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮತ್ತೆ ಇದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಹೀಗೆ ನಾನು ಎಲ್ಲವುದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆನ ಕ್ಲೀನಾಗಿ ಈ ರೀತಿಯಾಗಿ ಇಳಿಸ್ಕೋಬೇಕು. ಎಣ್ಣೆ ಕುಡಿಯೋದಿಲ್ಲ ಈ ತಿಂಡಿ, ಎಣ್ಣೆನ ಕುಡಿಯೋದಿಲ್ಲ. ಹೀಗೆ ನಾನು ಎಲ್ಲದನ್ನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಕುರುಮ್ ಕುರುಮ್ ಅಂತ ತುಂಬಾ ಟೇಸ್ಟಿಯಾಗಿದೆ, ಟೇಸ್ಟಿ ಆಗಿರುತ್ತೆ ಇದು. ಈಗ ನೀವು ಹೀಗೆ ಬೇಕಾದರೂ ತಿನ್ಬೋದು. ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಬೇಕಂದರೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡ್ಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೋದು ಈ ಥರ. ಅದಿನ್ನೂ ಎಕ್ಸ್ಟ್ರಾ ಫ್ಲೇವರ್ ರುಚಿ ಇರುತ್ತೆ ನೋಡಿ. ಈಗೆಲ್ಲ ರೆಡಿ ಆಯಿತು. ಈ ರೀತಿ ಒಂದು ಚಿಕ್ಕ ನಿಪ್ಪಟ್ಟು, ಕಡಲೆ ಹಿಟ್ಟಿನ ನಿಪ್ಪಟ್ಟನ್ನು ತೊಗೊಂಡ್ಬಿಟ್ಟು ಇದಕ್ಕೆ ನೀವು ಬೇಕಾದರೆ ಈ ಚಾಟ್ಸ್ ಥರ ಮಾಡ್ಕೋಬೋದು. ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಚಾಟ್ಸ್ ಥರ ಮಾಡಿ ಮಕ್ಕಳಿಗೆ ಕೊಟ್ಟರಂತೂ ತುಂಬ ಇಷ್ಟಪಡ್ತಾರೆ. ನಿಮಗೂ ಕೂಡ ಇಷ್ಟ ಆಗುತ್ತೆ. ಎಷ್ಟೊಂದು ಸ್ಮೂತಾಗಿದೆ ನೋಡಿ ಇದು. ತುಂಬ ಟೇಸ್ಟಿಯಾಗಿ ಸ್ಮೂತಾಗಿ ಇರುತ್ತೆ. ಇದು ತಣ್ಣಗಾದ ನಂತರ ನಾವು ಡಬ್ಬಿಗಳಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು. ತಣ್ಣಗಾದಮೇಲೆ ಡಬ್ಬಿಗೆ ಹಾಕಿಬಿಟ್ಟು ಮುಚ್ಚಳ ಹಾಕಬೇಕು. ಬಿಸಿ ಇದ್ದಾಗ ಮುಚ್ಚಿ ಇಡಬಾರ್ದು, ಮೆತ್ತಗಾಗ್ಬಿಡುತ್ತೆ ಅದೊಂಥರ. ಈಗ ನೋಡಿ, ನಾನು ಡಬ್ಬಿಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಉಪಯೋಗಿಸಿ ಉಳಿದಂತಹ ಈ ರೀತಿ ಸ್ನ್ಯಾಕ್ಸ್ನೆಲ್ಲ ನಾನು ಡಬ್ಬಿಗೆ ಹಾಕಿಟ್ಕೊಳ್ತೀನಿ. ನಮಗೆ ಟೀ ಟೈಮಲ್ಲೆಲ್ಲ ಇದು ಬೇಕಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ಗಟ್ಟಿಯಾಗಿ ಮುಚ್ಚಳ ಹಾಕಿ ಇಟ್ಬಿಡಬೇಕು. ಹೊರಗೆ ಇಟ್ಟರು ಇದು ತುಂಬ ದಿನ ಇರುತ್ತೆ. ಫ್ರಿಜ್ನಲ್ಲೇ ಇಡಬೇಕು ಅಂತ ಏನೂ ಇಲ್ಲ. ಈಗ ಮಕ್ಕಳಿಗೆ ರಜೆ ಇದೆಯಲ್ವಾ, ನೀವು ಖಂಡಿತ ಈ ರೀತಿ ಎಲ್ಲ ಮಾಡಿಡಿ. ತುಂಬ ಖುಷಿಪಟ್ಟು ಮಕ್ಕಳು ತಿಂತಾರೆ. ಮನೆಯಲ್ಲಿ ಮಾಡಿರೋದ್ರಿಂದ ಆರೋಗ್ಯವಾಗಿಯೂ ಕೂಡ ಇರುತ್ತೆ.
ನಿಮಗೆಲ್ಲ ಈ ಕುರುಮ್ ಕುರುಮ್ ಸ್ನ್ಯಾಕ್ಸ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.